ಚಂದನವನದ ಹಾಸ್ಯ ಕಲಾವಿದ bank janardhan ಇಹಲೋಕದ ಪಯಣ ಮುಗಿಸಿದ್ದಾರೆ. 4 ದಶಕಗಳ ಕಾಲ ಕನ್ನಡಿಗರನ್ನ ರಂಜಿಸಿದ ಹಿರಿಯ ಜೀವ ಪಂಚಭೂತಗಳಲ್ಲಿ ಲೀನವಾಗಿದೆ.
bank janardhan Kannada ಚಿತ್ರರಂಗ ಕಂಡ ಅಪರೂಪದ ಕಲಾವಿದ, ವಿವಾದಗಳೇ ಇಲ್ಲದ ಸರಸ್ವತಿ ಪುತ್ರ. ಕಾಮಿಡಿ ಪಾತ್ರಕ್ಕೂ ಸೈ, ವಿಲನ್ ಪಾತ್ರಕ್ಕೂ ಸೈ, ಪೋಷಕ ಪಾತ್ರ ಸಿಕ್ಕರಂತೂ ಪರಕಾಯ ಪ್ರವೇಶ ಮಾಡ್ತಿದ್ರು. ಕನ್ನಡ ಸಿನಿಮಾ ರಂಗದ ಬಹುತೇಕ ದಿಗ್ಗಜರ ಜೊತೆ ತೆರೆ ಹಂಚಿಕೊಂಡಿದ್ದ bank janardhan ಮಾಡದಂತಹ ಪಾತ್ರಗಳೇ ಇಲ್ಲ ಬಿಡಿ. ಇವರು ತೆರೆ ಮೇಲೆ ಬಂದ್ರೆ ಸಾಕು, ಜನ ಹೊಟ್ಟೆ ಹುಣ್ಣಾಗುವಂತೆ ನಗ್ತಿದ್ರು. ಜೀವನದ ಉದ್ದಕ್ಕೂ ಜನರನ್ನ ನಗಿಸಿದ ಮಹಾನ್ ಚೇತನ ಇನ್ನು ನೆನಪು ಮಾತ್ರ. ಚಿತ್ರದುರ್ಗದ ಹೊಳಲ್ಕೆರೆ ಮೂಲದ ಜನಾರ್ದನ್ ಕಡು ಬಡತನದಲ್ಲಿ ಬೆಳೆದು ಬಂದವರು. ಬಣ್ಣದ ಬದುಕಿಗೆ ಬರುವುದಕ್ಕೂ ಮೊದಲೇ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಿದ್ರಿಂದ ಇವರ ಹೆಸರ ಜೊತೆಗೆ ಬ್ಯಾಂಕ್ ಸೇರಿಕೊಂಡಿತ್ತು. ಬ್ಯಾಂಕ್ನಲ್ಲಿ ಕೆಲಸ ಮಾಡುತ್ತಲೇ ನಾಟಕಗಳಲ್ಲಿ ಬಣ್ಣ ಹಚ್ಚುತ್ತಿದ್ದವರಿಗೆ ಗೌಡ್ರ ಗದ್ದಲ ಅನ್ನೋ ನಾಟಕ ಒಂದು ಒಳ್ಳೆಯ ಹೆಸರನ್ನ ತಂದುಕೊಡ್ತು. ನಂತರ ಪಿತಾಮಹ ಸಿನಿಮಾ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟ ಬ್ಯಾಂಕ್ ಜನಾರ್ದನ್ಗೆ ಮೊದಮೊದಲು ಸಿಕ್ಕಿದ್ದೆಲ್ಲ ಹೀಗೆ ಬಂದು ಹಾಗೆ ಹೋಗೋ ಪಾತ್ರಗಳೇ. ಆದರೆ ಬಣ್ಣದ ಬದುಕಿನ ಮೇಲಿನ ಆಸೆಯಿಂದಾಗಿ ಕಷ್ಟದಲ್ಲೇ ದಿನ ದುಡ್ತಿದ್ರು. ಯಾವಾಗ ಉಶ್, ತರ್ಲಿ ನನ್ಮಗ ಸಿನಿಮಾಗಳು ಕ್ಲಿಕ್ ಆದವೋ ಅಲ್ಲಿಂದಲೇ ಇವರ ಬದುಕು ಬದಲಾಗಿದ್ದು. ಕನ್ನಡ ಸಿನಿಮಾ ರಂಗದ ಮಹಾನ್ ಹಾಸ್ಯ ಕಲಾವಿದನಾಗಿ ಬೆಳೆದು ನಿಂತಿದ್ದು. ಆದ್ರಿವತ್ತು ಇಂತಹ ಮಹಾನ್ ಕಲಾವಿದ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ಬಳಲ್ತಿದ್ದ ಜನಾರ್ದನ್ ಮಧ್ಯರಾತ್ರಿ ಇಹಲೋಕದ ಪಯಣ ಮುಗಿಸಿದ್ದಾರೆ. ಹಾಸ್ಯ ಕುಮಾರನಿಗೆ ಚಂದನವನ ಕಂಬನಿ. ಕಳೆದ 8 ದಿನಗಳಿಂದ ಬ್ಯಾಂಕ್ ಜನಾರ್ದನ್ರ ಆರೋಗ್ಯ ಕೈಕೊಟ್ಟಿತ್ತು. ಹೀಗಾಗಿಯೇ ನಗರದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ರು. ನಿನ್ನೆ ರಾತ್ರಿ 2:30ರ ಸುಮಾರಿಗೆ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆ ಉಸಿರೆಳೆದಿದ್ದಾರೆ. ಬೆಳಗಾಗ್ತಿದ್ದಂತೆ bank janardhan ಇಲ್ಲ ಅನ್ನೋ ಸುದ್ದಿ ಬರ ಸಿಡಿಲಿನಂತೆ ಬರೆದಿತ್ತು. ಮನೆಯಲ್ಲಿ ಅಂತಿಮ ವಿಧಿವಿಧಾನ ಮುಗಿತಿದ್ದಂತೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಾರ್ವಜನಿಕ ದರ್ಶನಕ್ಕೆ ಇಡಲಾಯಿತು. ಈ ವೇಳೆ ನಟ ಧ್ರುವ ಸರ್ಜಾ, ಉಪೇಂದ್ರ, ಸಾಧು ಕೋಕಿಲ ಸೇರಿದಂತೆ ಹತ್ತಾರು ಕಲಾವಿದರು ಬಂದು ಅಗಲಿದ ಹಿರಿಯ ನಾಯಕನ ಅಂತಿಮ ದರ್ಶನ ಪಡೆದರು.
ಕರ್ನಾಟಕಕ್ಕೆ ಗೊತ್ತು bank janardhan ಅಂತ ಹೇಳಿದ್ರೆ. ಸೊ ಅಂದರೆ ಅವರು ನಾವು ನೋಡ್ದಂಗೆ ಚಿಕ್ಕವರಿಂದನೂ ಅವರು ಫಿಲಮ್ ಫೀಲ್ಡಲ್ಲಿ ಇದ್ದಿದ್ದು ನೋಡಿಕೊಂಡೇ ಬಂದಿದ್ದೀವಿ. ಅಂದರೆ ಅವರಿಗೆ ಕಲಾ ದೇವತೆ ಒಲ್ದಿದ್ಲು ನಮ್ಮ ತಂದೆಗೆ. ಅಂದರೆ ಆಸೆ ಇತ್ತು ಅವರಿಗೆ, ಇನ್ನೂ ಮಾಡಬೇಕು ಅನ್ನೋದಂತೂ ಇತ್ತು. ಆದರೆ ದೇಹ ಸಪೋರ್ಟ್ ಮಾಡಬೇಕಲ್ವ.
ಸಂಜೆ ಪೀಣ್ಯ ಬಳಿಯ ಬಿಬಿಎಂಪಿ ವಿದ್ಯುತ್ ಚಿತಾಗಾರದಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಯಿತು. ಒಟ್ನಲ್ಲಿ 4 ದಶಕಕ್ಕೂ ಹೆಚ್ಚು ಕಾಲ ಕನ್ನಡಿಗರನ್ನ ರಂಜಿಸಿದ ಹಿರಿಯ ಜೀವ ಇನ್ನು ನೆನಪು ಮಾತ್ರ. ಆಶಿಕ್ ಮುಲ್ಕಿ, News18.